Hello my dear all, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ರಜೆ ಇದ್ದರೂ ಕೂಡ ಬೆಳಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಲಂಚ್ ರೆಡಿ ಮಾಡ್ತಾ ಇದ್ದೀನಿ. Because ಸ್ವಲ್ಪ ಹೊರಗಡೆ ಹೋಗೋ ಕೆಲಸಗಳಿದ್ದಾವೆ. ಹಾಗೆ ಮನೆಯಲ್ಲಿ ಕೆಲವು ಸೀರೆಗಳೆಲ್ಲ ಬಂದಿದ್ವು ಪ್ರೀ ಪ್ಲೀಟಿಂಗಿಗೆ, ಸೊ ಅದನ್ನು ಮಾಡಬೇಕು. ಹಾಗಾಗಿ ಬೆಳಗ್ಗೆನೇ ನಾವು ಅಡುಗೆ ಮಾಡಿ ಇಟ್ಬಿಟ್ರೆ ನಮಗೆ ತಾಪತ್ರೆಗಳಿರಲ್ಲ. ಸೊ ಬೆಳಗ್ಗೆ ಒಳ್ಳೆ ಸೂಪರಾಗಿರುವಂಥ ಒಂದು ವೆಜಿಟೇಬಲ್ ಉಪ್ಮಾ ಮಾಡಿದ್ದೆ. ಆಮೇಲೆ ಮಧ್ಯಾಹ್ನಕ್ಕೆ ಎಗ್ ಬಿರಿಯಾನಿ ಸಾಲ್ನ ಮಾಡಿದ್ದೆ. ಇನ್ನೊಂದು ದಿನ ನಾನು ಶೇರ್ ಮಾಡ್ತೀನಿ. ಮತ್ತು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋ ಕಂಪ್ಲೀಟಾಗಿ ಮಾಡೋಕ್ಕಾಗಿಲ್ಲ, ಅಡುಗೆ ಮಾಡೋದು ಮಾತ್ರ. Because ಬೆಳಗ್ಗೆ ಬೇಗ ಬೇಗ ಅಡುಗೆ ಆಗಬೇಕಾಗಿತ್ತು, ಅದಕ್ಕೋಸ್ಕರ. ಸೊ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ನಾವೆಲ್ಲಿಗೆ ಬಂದಿದ್ದೀವಿ ಅಂದರೆ ಝುಡಿಯೋ ಶಾಪಿಂಗ್ ಬಂದಿದ್ದೀವಿ. ಝುಡಿಯೋ ಬಂದು ಇದು ಫಸ್ಟ್ ಟೈಮ್ ಬಂದಿರೋದು. ಇದು ಬಂದು ಯಲಹಂಕದಲ್ಲಿರುವಂಥ ಒಂದು ಝುಡಿಯೋ. ಸೊ ಇಲ್ಲಿ ಬಂದು ಸ್ವಲ್ಪ ಚೆನ್ನಾಗೇ ಇದೆ ಕಲೆಕ್ಷನ್ಸು, ಬಟ್ ತುಂಬ ಇಲ್ಲ, ಕಮ್ಮಿ ಇದೆ. ಡಲ್ ಕಲೆಕ್ಷನ್ಸ್ ಇರುತ್ತೆ. ಅಂದರೆ ನಿಮಗೆ ಸ್ವಲ್ಪ ತುಂಬ ಡಾರ್ಕಾಗಿ ಬೇಡ ಅಂದರೆ ಈ ರೀತಿಯಾಗಿರುವಂಥ ಕಲೆಕ್ಷನ್ಸ್ ನೀವು ನೋಡ್ತಿರ್ಬೋದು. ಈ ರೀತಿ ಇದೆ ಕಲರ್ಸ್, ಈ ರೀತಿ ಕಲರ್ಸ್ಗಳು ಅವೈಲಬಲ್ ಇರುತ್ತೆ. ಸೊ ಇವತ್ತು ಕಂಪ್ಲೀಟ್ ಶಾಪಿಂಗ್ ಹಸ್ಬೆಂಡ್ಗೆ ಅಂತ ಕರ್ಕೊಂಬಂದಿದ್ದೀವಿ. ಯಾಕಂದರೆ ಈ ಹಸ್ಬೆಂಡ್ ಏನು ಮಾಡ್ತಾರಂದರೆ ಅವರಿಗಂತ ಏನು ಬೈ ಮಾಡಬೇಕು ಅನ್ನೋದು ಫಸ್ಟ್ ಅವ್ರಿಗೆ ಗೊತ್ತಿರಲ್ಲ, ಆಮೇಲೆ ಏನಕ್ಕೆ ಬೈ ಮಾಡೋದು ಅನ್ನೋದು ಗೊತ್ತಿರಲ್ಲ. ಸೊ ಹಾಗಾಗಿ ಇಯರ್ಲಿ ಒಂದು ಸತಿ ಆದರೂ ಅವರ ಬರ್ಡೇ ಬರ್ತಾಯಿದೆ, ಆ ಟೈಮಲ್ಲಿ ಅವ್ರು ಅಟ್ಲೀಸ್ಟ್ ಬೈ ಮಾಡ್ಕೊಳ್ಳಿ ಏನಾದರೂ ಅಂತ ಕರ್ಕೊಂಡು ಬಂದಿದ್ದೀವಿ. ಸೊ ಇಲ್ಲ ಅಂದರೆ ಅವರು ಅವ್ರಿಗೆ ಏನು ಬೇಕು ಅನ್ನೋದನ್ನೇ ಮರೆತು ಬಿಡ್ತಾರೆ. ಸೊ ಅಟ್ಲೀಸ್ಟ್ ಒಂದು ಇಯರ್ಲಿ ಒನ್ಸು ಅವ್ರಿಗೋಸ್ಕರ ಒನ್ ಡೇ ಇಟ್ಬಿಡ್ತೀನಿ ನಾನು. ಪ್ರತಿಯೊಂದು ಹೊಸ ಹೊಸ ತೊಗೋಬೇಕಂತ ಎಷ್ಟು ಹೇಳಿದ್ರು ಕೂಡ ಅವರ ಆ ಒಂದು ಶಾಪಿಂಗ್ ಅನ್ನೋದಕ್ಕೆ ಬರೋದೇ ಇಲ್ಲ. ನಾನು ಅಷ್ಟು ಇಷ್ಟು ಮಾಡಿ ಆನ್ಲೈನಲ್ಲಿ ಏನೋ ಬೈ ಮಾಡ್ತೀನಿ, ಇಲ್ಲ ಹೊರ್ಗಡೆ ಎಲ್ಲೋ ಒಂದೊಂದು ಹೋಗಿ ಬೈ ಮಾಡ್ಕೊಂಡು ಬರೋದು ಕೆಲವು ಅವ್ರಿಗೆ ಇಷ್ಟ ಆಗುತ್ತೆ, ಕೆಲವು ಇಷ್ಟ ಆಗಲಿಲ್ಲ ಅಂದರೂ ಕೂಡ ಅದನ್ನು ಅಡ್ಜಸ್ಟ್ ಮಾಡಿ ಇಟ್ಕೊತಾರೆ. ಸೊ ಹಾಗಾಗಿ ಅವ್ರಿಗೆ ಇಷ್ಟ ಆಗೋ ಥರ ತಗೊಳ್ಳೋಣ ಅಂತಬಿಟ್ಟು ಕರ್ಕೊಂಡು ಬಂದೆ. ಝುಡಿಯೋದಲ್ಲಿ ಸ್ವಲ್ಪ ಕಲೆಕ್ಷನ್ ಡೈಲಿ ವೇರ್ಗೆ ಅವರು ಮತ್ತು ನನ್ನ ಮಗಳು ಇಬ್ಬರು ತೊಗೊಂಡ್ರು. ಸೊ ಚೆನ್ನಾಗೇ ಇದೆ ಸ್ವಲ್ಪ ಕಲೆಕ್ಷನ್ಸ್, ಡಲ್ ಕಲರಲ್ಲಿ ಚೆನ್ನಾಗಿತ್ತು. ಸೊ ಅಲ್ಲಿ ಸ್ವಲ್ಪ ತೊಗೊಂಡು ಇಲ್ಲಿ ಬಂದು ಕಾರ್ನ್ ಅದು, ಸೊ ಸ್ವೀಟ್ ಕಾರ್ನ್ಸ್ ತಿನ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಇನ್ನೂ ಮಳೆ ಬರೋ ಥರ ಆಗ್ತಾಯಿತ್ತು. ಸೊ ನೆಕ್ಸ್ಟು ಬಂದು ಗ್ಯಾಲರಿಯನ್ ಮಾಲ್ಗೆ ಹೋಗೋಣ ಅಂತ ಇದ್ದೀವಿ. ಗ್ಯಾಲೇರಿಯನ್ ಮಾಲಲ್ಲಿ ಆಪ್ಷನ್ಸ್ ಜಾಸ್ತಿ ಇರುತ್ತೆ ನಿಮಗೆ, ಒಂದಿಲ್ಲ ಅಂದರೂ ಇನ್ನೊಂದು. Because ನಾವಿವಾಗ ಸ್ವಲ್ಪ ಬಲ್ಕಾಗಿ ಬೈ ಮಾಡೋದ್ರಿಂದ ಸೊ ಒಂದೇ ಕಡೆ ಎಲ್ಲದನ್ನು ಬೈ ಮಾಡಬಾರ್ದು. ಅದೇ ರೀತಿ ಕಲೆಕ್ಷನ್ಸು ಏನು ನನಗೆ ಅಷ್ಟು ಆಫೀಸ್ ವೇರ್ ಥರ ಎಲ್ಲ ತುಂಬ ಎಲ್ಲ ಡಲ್ಲಾಗಿತ್ತು ಝುಡಿಯೋದಲ್ಲಿ. ತ್ರೀ ಫ್ಲೋರ್ಸ್ ಇಟ್ಟಿದ್ದಾರೆ, ಬಟ್ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಮಾತ್ರ ಪಿಕ್ ಮಾಡೋಕ್ಕಾಗುತ್ತೆ. ಅವ್ರಿಗೆ ಬೇಕಾಗಿದ್ದೆಲ್ಲ ಅಲ್ಲಿ ಪಿಕ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಗ್ಯಾಲರಿಯನಲ್ಲಿ ಆಪ್ಷನ್ ಇರೋದ್ರಿಂದ ನಾವು ಅಲ್ಲಿಗೆ ಹೋಗೋಣ ಅಂತ ಹೋಗ್ತಿದ್ವಿ. ಅಲ್ಲಿಂದ ಗ್ಯಾಲರಿಯನ್ ಸ್ವಲ್ಪ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಅಷ್ಟೇ.
ಸೊ ಶನಿವಾರ ಆಗಲಿ ಭಾನುವಾರ ಆಗಲಿ ಯಾವ ದಿನ ಆದ್ರೂ ಟ್ರಾಫಿಕ್ಕಿಗೆ ಕಮ್ಮಿನೇ ಇಲ್ಲ, ಈ ಸೈಡೆಲ್ಲ ತುಂಬ ಟ್ರಾಫಿಕ್ಕೇ ಆಗ್ತಾ ಇರುತ್ತೆ. ಸೊ ಹಾಗೆ ಹೀಗೆ ಮಾಡಿ ಗ್ಯಾಲರಿಯನ್ ಮಾಲ್ ರೀಚ್ ಆದ್ವಿ. ಸೊ ಗ್ಯಾಲರಿಯನ್ ಮಾಲ್ದು ಸ್ವಲ್ಪ ರೂಟೆಲ್ಲ ಚೇಂಜ್ ಆಗಿದೆ. ಎಕ್ಸಿಟ್ ಇರೋ ದಾ ಜಾಗದಲ್ಲಿ ಬಂದು ಇವಾಗ ಎಂಟ್ರಿ ಕೊಟ್ಟಿದ್ದಾರೆ, ಎಂಟ್ರಿ ಇದ್ದಿದ್ದ ಜಾಗದಲ್ಲಿ ಬಂದು ಎಕ್ಸಿಟ್ ಕೊಟ್ಟಿದ್ದಾರೆ. ಸೊ ನಾವು ಮ ಸ್ವಲ್ಪ ಜಾಸ್ತಿ ದಿನ ಆಯಿತು ಹೊರಗಡೆ ಹೋಗದೆ, because ಎಲ್ಲಾದರೂ ಮಾಲು ಏನಾದರೂ ಹೋಗಬೇಕಂದ್ರೆ ಹೊರಗಡೆ ಏನಾದ್ರು ತಿನ್ನಬೇಕಲ್ಲ ಅಂತಲೇ ಹೋಗೋದು ಸ್ವಲ್ಪ ಅವಾಯ್ಡ್ ಮಾಡಿದ್ವಿ. ಸೊ ಯಾಕಂದರೆ ವೆಯ್ಟ್ ಲಾಸಲ್ಲಿದ್ದೀವಲ್ವ, ಸ್ವಲ್ಪ ಅಟ್ಲೀಸ್ಟ್ ಈ ಟೂ ಮಂತ್ಸ್ ಒಂದು ಸತಿ ಆ ಥರ ಎಲ್ಲ ಓಕೆ. ಅವಾಗೆಲ್ಲ ವಾರಕ್ಕೆ ಒಂದು ಸತಿ, ಎರಡು ವಾರಕ್ಕೆ ಒಂದು ಸತಿ ಮಾಲ್ಗೆ ಹೋಗ್ತಾಯಿದ್ವಿ, ಏನಾದ್ರು ತಿನ್ಕೊಂಡು ಬರ್ತಾಯಿದ್ವಿ. ತಿನ್ಕೊಂಡು ಬರ್ತಾಯಿರಲಿಲ್ಲ, ತಿನ್ನೋಕ್ಕಂತಲೇ ಹೋಗ್ತಾಯಿದ್ವಿ. ಸೊ ಇವಾಗ ಸ್ವಲ್ಪ ಬಾಡಿನ ಮೇಂಟೈನ್ ಮಾಡ್ಕೊಳ್ಳೋಣ, ಆಮೇಲೆ ಏನಾದರೂ ಅಟ್ಲೀಸ್ಟ್ ತಿನ್ನೋಣ ಅಂತ ನನ್ನ ಫೀಲು. ಬಟ್ ಈ ರೀತಿ ಏನಾದರೂ ಬಂದರೆ ಖಂಡಿತವಾಗ್ಲೂ ನನ್ನ ಮಗಳು ಏನಾದ್ರು ತಿಂದ್ಬಿಡ್ತಾಳೆ, because ನೋಡಿದ್ರೆ ಮಕ್ಕಳು ಕೇಳೇ ಕೇಳ್ತಾರೆ. That's okay, two ಮಂತ್ಸಿಗೆ ಒಂದು ಸತಿ, ತ್ರೀ ಮಂತ್ಸಿಗೆ ಒಂದು ಸತಿ ಹೊರಗಡೆ ಕೊಡ್ಸೋದೇನು ಪರವಾಗಿಲ್ಲ ಮಕ್ಕಳಿಗೆ. ಅಟ್ಲೀಸ್ಟ್ ಇವಾಗ ತಿನ್ನಲಿಲ್ಲ ಅಂದರೆ ಮತ್ತು ನಮ್ಮ ವಯಸ್ಸಲ್ಲೂ ತಿನ್ನೋಕ್ಕಾಗದೇ ಇರುತ್ತೆ, ಒಂದು ಸತಿ ಕೊಡ್ಬೋದು, ಹಾಗೆ ಅವರು ಇಷ್ಟಪಟ್ಟಿದ್ದು ತಿನ್ಕೊತಾರೆ. ಸೊ ಅದೇ ರೀತಿ ಇವಾಗ ಗ್ಯಾಲೇರಿಯನ್ ಮಾಲಲ್ಲಿ ಏನಂದರೆ ಫಸ್ಟು ಬಂದು ನಾವು ಮ್ಯಾಕ್ಸ್ಗೆ ಹೋಗಿದ್ವಿ. ಸೊ ಮ್ಯಾಕ್ಸಲ್ಲಿ ಬಂದು ಕಲೆಕ್ಷನ್ಸ್ ಚೆನ್ನಾಗಿದೆ, ಪ್ರೈಸ್ ವೈಸ್ ಸ್ವಲ್ಪ ಹೈ ಆಗಿದೆ. ಸೊ ಆದರೂ ನೋಡಿಬಿಟ್ಟು ಬಂದರು ಹಸ್ಬೆಂಡ್ ಹೋಗ್ಬಿಟ್ಟು, ನಾವು ಇಬ್ಬರು ಹೋದ್ವಿ. ಸೊ ಅದೇನು ಅಷ್ಟು ಓಕೆ ಓಕೆ ಥರನೇ ಇತ್ತು. ಬಟ್ ಆದರೆ ಪ್ರೈಸ್ ಎಲ್ಲ ಬಂದು ಮೆನ್ಸ್ದು ಜಾಸ್ತಿ ಇತ್ತು, ಮೆನ್ಸ್ ಕಿಡ್ಸ್ದು ಜಾಸ್ತಿ ಇದೆ. ಸೊ ನಮಗೆಲ್ಲ ಸ್ವಲ್ಪ ಕಮ್ಮಿ ಇರೋವಂಥದ್ದೇ ಆಫರಲ್ಲೇನೋ ಹಾಕಿಟ್ಟಿದ್ರು. ಸೊ ಅದು ಏನೋ ಕಲೆಕ್ಷನ್ಸ್ ಅಷ್ಟು ಸಮಾಧಾನ ಇರಲಿಲ್ಲ. ಸೊ ಹಾಗಾಗಿ ಇವ್ರು ಏನು ಮಾಡಿದ್ರಂದರೆ, ಸರಿ ಬೇರೆ ಕಡೆ ಹೋಗೋಣ ಅಂತ ಹೇಳಿಬಿಟ್ಟು ಬೇರೆ ಕಡೆ ಹೋಗಿ ಹೋದ್ವಿ. ಸೊ ಬೇರೆ ಕಡೆ ಇಲ್ಲಾಂದರೆ ಲೈಫ್ ಸ್ಟೈಲಿಗೆ ಹೋದ್ವಿ. ಲೈಫ್ ಸ್ಟೈಲಲ್ಲೂ ಅಷ್ಟೇ ಪ್ರೈಸ್ ಬಂದು ಜಾಸ್ತಿ ಇತ್ತು. ಲಾಸ್ಟ್ ಇಯರ್ ಬಂದು ಲೈಫ್ ಸ್ಟೈಲಲ್ಲೇ ಬೈ ಮಾಡಿದ್ವಿ, ಬಟ್ ಸ್ವಲ್ಪ ಆಫರಲ್ಲಿತ್ತು. ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ತೊಗೊಂಡ್ರೆ ಒಂದು ಶರ್ಟಲ್ಲಿ ಸ್ವಲ್ಪ ಡಿಸ್ಕೌಂಟು ಆ ಥರ ಎಲ್ಲ ಇತ್ತು. ಸೊ ಲಾಸ್ಟ್ ಇಯರ್ ಬಂದು ಅದರಲ್ಲಿ ಬೈ ಮಾಡ್ಕೊಂಡಿದ್ದೆ, ಫುಲ್ ಕಂಪ್ಲೀಟ್ ಅಲ್ಲೇ ನಾವು ಬೈ ಮಾಡಿದ್ದು. ಇಲ್ಲೇನಂದರೆ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿರುತ್ತೆ, ಕಲರ್ಸ್ ಚೆನ್ನಾಗಿರುತ್ತೆ. ಇದೆಲ್ಲ ಲಿಯಾಗೆ ಬೇಕಾಗಿರುವಂಥ ಟೀ ಶರ್ಟ್ಸ್. ಇಲ್ಲಿ ಸ್ವಲ್ಪ ಲಿಯಾಗೆ ಬೈ ಮಾಡ್ಕೊಂಡ್ವಿ. ಸೊ ಕಲರ್ಫುಲ್ಲಾಗಿ ಟೀ ಶರ್ಟ್ಸ್ ಇರೋದ್ರಿಂದ ಇಲ್ಲೂ ಸ್ವಲ್ಪ ಅವಳಿಗೆ ಟೀ ಶರ್ಟ್ಸ್ ಬೈ ಮಾಡ್ತಾಯಿದ್ವಿ. ಹಾಗೆ ಅವ್ರ ಬರ್ಡೇಗೆ ಸ್ವಲ್ಪ ಎಲ್ಲೋ ಹೊರಗಡೆ ಹೋಗೋದಿದೆ, ಹೊರಗಡೆ ಹೋಗಬೇಕಲ್ಲ ಅನ್ನೋಕ್ಕೋಸ್ಕರ ಡ್ರೆಸ್ಸಸ್ ಏನಾದರೂ ಬೈ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಇರುತ್ತಲ್ವ, ಸ್ವಲ್ಪ ಮೈಂಡು ರಿಲ್ಯಾಕ್ಸ್ ಆಗುತ್ತೆ, ನಮಗೆ ಹೊಸ ಬಟ್ಟೆ ಹಾಕಿದಾಗ ಇನ್ನೂ ಖುಷಿ ಅನಿಸುತ್ತೆ. ಸೊ ಇವಾಗ ಏನಂದರೆ ಲಿಯಾನೇ ಅವಳಿಗೆ ಬೇಕಾಗಿರೋದನ್ನ ಅವಳು ಬೈ ಮಾಡ್ಕೊತಾ ಇದ್ದಾಳೆ, ಅವಳು ಶಾಪಿಂಗ್ ಮಾಡ್ಕೊತಾಳೆ. ಸೊ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಬೈ ಮಾಡ್ಕೊಂಡ್ವಿ. ಮ್ಯಾಕ್ಸಲ್ಲೇ ಸ್ವಲ್ಪ ಸಮಾಧಾನ ಆಗಿಲ್ಲ, ಲೈಫ್ ಸ್ಟೈಲಲ್ಲೂ ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಕಲರ್ಫುಲ್ಲಾಗಿರುತ್ತೆ, ಚೆನ್ನಾಗೇ ಇರುತ್ತೆ. ಸೊ ನೆಕ್ಸ್ಟು ಬಂದು ಇದಕ್ಕೆ ಹೋಗಿದ್ವಿ. ಇಲ್ಲಿ ಬಂದು ಟ್ರೆಂಡ್ಸ್ ಬಂದು ತುಂಬಾ ಕಲೆಕ್ಷನ್ಸ್ ಜಾಸ್ತಿ ಇದೆ ಟ್ರೆಂಡ್ಸಲ್ಲಿ. ಸೊ ಟ್ರೆಂಡ್ಸ್ ಪಕ್ಕದಲ್ಲೇ ನಿಮ್ಗೆ ಲೈಫ್ ಸ್ಟೈಲ್ ಒಳಗಡೆ ಹೋದರೆ ಇವೆಲ್ಲ ಸಿಗುತ್ತೆ. ಅದ್ರ ಪಕ್ಕ ಆಪೋಸಿಟಲ್ಲಿ ಟ್ರೆಂಡ್ಸ್ ಇರುತ್ತೆ. ಗ್ಯಾಲರಿಯನ್ ಮಾಲಲ್ಲಿ ಪಕ್ಕ ಪಕ್ಕನೇ ಎಲ್ಲದು ಇರುತ್ತೆ. ಸೊ ಹೋಮ್ ಸೆಂಟರಲ್ಲಿ ಹೋಗ್ಬಿಟ್ಟು ಸುಮಾರು ದಿನದಿಂದ ಒಂದು ಬೆಡ್ಶೀಟ್ ಸೆಟ್ ತೊಗೋಬೇಕು ಅಂದ್ಕೊಂಡಿದ್ದೆ. Because ನಾನಿವಾಗ ನನ್ನ ಬಾಲ್ಕನಿ ವಿಂಡೋ ಡೋರ್ಗೆ ಹಾಕಿರೋದು ಸ್ವಲ್ಪ ಹೊರಗಡೆ ಇರೋ ಬೆಳಕು ಬಂದು ಒಳಗಡೆ ಬರ್ತಾಯಿದೆ, ಟಿ ವಿ ಬಂದು ಕುತ್ಕೊಂಡು ನೋಡೋಕ್ಕಾಗ್ತಾಯಿಲ್ಲ. ಸೊ ಸ್ವಲ್ಪ ಕತ್ತಲೆ ಇರೋ ಥರ ಇದ್ದರೆ ಚೆನ್ನಾಗಿರುತ್ತೆ ಟಿ ವಿ ನೋಡೋದಕ್ಕೆ. ಅದಕ್ಕೋಸ್ಕರ ಒಂದು ಒಳ್ಳೆ ಆಫರ್ ಕೊಟ್ಟಿದ್ದ. ತ್ರೀ ಅಂದರೆ ಮೂರು ಸ್ಕ್ರೀನ್ ಬಂದು ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೇನೋ ಕೊಟ್ಟ. ಸೊ ಅದು ಅಂದರೆ ಎರಡು ಬಂದು ಜೋಡಿ ಇರೋವಂಥದ್ದು, ಅದು ಒಂದೇ ತ್ರೀ ತೌಸಂಡ್ ಟೂ ಹಂಡ್ರೆಡಲ್ಲಿತ್ತು. ಬಟ್ ಆದರೆ ಆಫರ್ ಕೊಡ್ತೀವಿ ಅಂತ ಹೇಳಿ ಮೂರನ್ನ ಬಂದು three thousand six hundred something pay ಮಾಡಿ ತೊಗೊಂಬಂದ್ವಿ. ಸೊ ಅಲ್ಲೇ ಸ್ವಲ್ಪ ಬಂದು ಕೊನೆಗೆ ಅವ್ರಿಗೆ ಚೆನ್ನಾಗಿ ಕಲೆಕ್ಷನ್ ಸಿಕ್ಕಿದ್ದು ಬಂದು ಟ್ರೆಂಡ್ಸಲ್ಲಿ. ಅಲ್ಲಿ ಸ್ವಲ್ಪ ಬೈ ಮಾಡಿಬಿಟ್ಟು ಸ್ವಲ್ಪ ತಿಂಡಿ ತಿನ್ ಅಲ್ಲೇ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಳ್ಳೋಣ ಅಂತೇಳಿ ನಾನು ಹೋಗಿ ಸ್ವಲ್ಪ ಇಡ್ಲಿ ತಿನ್ಕೊಂಡು ಬಂದುಬಿಟ್ವೆ. ಸ್ವಲ್ಪ ಇಡ್ಲಿ ತಿಂದಮೇಲೆ ಸ್ವಲ್ಪ ಸಮಾಧಾನ ಅನಿಸ್ತು. Because ತುಂಬ ನಾನಿಲ್ಲಿ ಸ್ವಲ್ಪ ಕ್ಲಿಪ್ಸ್ ಆಡ್ ಆ್ಯಡ್ ಮಾಡಿದ್ದೀನಿ. ಸುಮಾರು ಒಂದು ಮಧ್ಯಾಹ್ನದಿಂದ ತುಂಬ ಸುತ್ತಾನೇ ಇದ್ದೀವಿ ಇದ್ರೊಳಗಡೆನೆ. ಸೊ ಏನೇನು ಬೈ ಮಾಡೋದಂತ ಹಾಗೂ ಅರ್ಧ ಶಾಪಿಂಗ್ ಮುಗಿಸ್ಬಿಟ್ಟು ಸ್ವಲ್ಪ ಹೊಟ್ಟೆ ಹಸಿವು ಅಂತೇಳಿ ಸ್ನ್ಯಾಕ್ಸ್ ತಿನ್ಕೊಂಡು, ನನಗಿದು ಒಂಥರ ಡಿನ್ನರ್ ಥರನೇ. Because ನನಗೇನಾದರೂ ಇವಾಗ ಒಂದು ಸ್ವಲ್ಪ ತಿಂದ್ಬಿಟ್ರು ಹೊಟ್ಟೆ ತುಂಬ್ದಂಗೆ ಫೀಲ್ ಆಗುತ್ತೆ. ಯಾಕಂದರೆ ಆ ಥರ ಒಂಥರ. ಆದರೆ ಸ್ವಲ್ಪ ಬಿಟ್ಟರೆ ಸ್ವಲ್ಪ ಏನಾದರೂ ತಿನ್ನಬೇಕು ಅನಿಸುತ್ತೆ, ಅವಾಗ ಏನಾದ್ರು ಫ್ರೂಟ್ಸ್ ಆ ಥರ ಏನಾದ್ರು ತಿನ್ಕೊಂಬಿಡ್ತೀನಿ. ಬಟ್ ನಾನು ಅಲ್ಲೇ ಒಂದು ಇದರಲ್ಲಿ ಇಡ್ಲಿ ತಿನ್ಕೊಂಬಿಟ್ಟೆ. ಇಡ್ಲಿ ಚಟ್ನಿ ಸಾಂಬಾರು ಇತ್ತು, ಬಟ್ ಚಟ್ನಿ ತೆಂಗಿನಕಾಯಿ ಚಟ್ನಿನ ತಿನ್ಕೊಂಡೆ. ಸೊ ಇವ್ರು ಬಂದು ಕೆ ಎಫ್ ಸಿಯಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡಿದ್ದಾರೆ. ಬಟ್ ಅವ್ರು ಏನು ತಿಂದರು ಅಂತಲೂ ನೋಡಿಲ್ಲ. ನನಗೂ ಕೆ ಎಫ್ ಸಿ ಅಂದರೆ ತುಂಬ ಇಷ್ಟ. ಬಟ್ ಆದರೂ ಕೂಡ ಇವಾಗ ತುಂಬ ಸ್ಟ್ರಿಕ್ಟಾಗಿ ಸ್ವಲ್ಪ ಡಯಟ್ ಫಾಲೋ ಮಾಡ್ತಾಯಿದ್ದೀನಿ. ಒಂದು ಸತಿ ಬಾಡಿ ಫಿಟ್ ಆದಮೇಲೆ ಅಟ್ಲೀಸ್ಟ್ ನಾವು ಇಷ್ಟಪಟ್ಟಂಗೆ ತಿನ್ಕೋಬೋದು ಯಾವಾಗಾದರೂ ಒಂದು ಸತಿ ಅಂತ. ಮತ್ತು ಟ್ರೆಂಡ್ಸಲ್ಲಿ ಹೋಗ್ಬಿಟ್ಟು ಇನ್ನೊಂದು ಸ್ವಲ್ಪ ಅವ್ರಿಗೆ ಬೈ ಮಾಡೋದಿತ್ತು. ಟ್ರೆಂಡ್ಸಲ್ಲಿ ಸ್ವಲ್ಪ ಚೆನ್ನಾಗೇ ಇದೆ, ಕಲೆಕ್ಷನ್ಸು ಚೆನ್ನಾಗಿದೆ, ನಿಮಗೆ ಆಫರ್ಸು ಸ್ವಲ್ಪ ಚೆನ್ನಾಗಿ ಕೊಡ್ತಾರೆ. ಒಂದು ಮೂರು ಶರ್ಟ್ ಬೈ ಮಾಡಿದ್ರೆ ಒಂದು ಶರ್ಟ್ ಫ್ರೀ ಆ ಥರ ಕೊಡ್ತಾರೆ. ಬಟ್ ಆ ಒಂದು ಶರ್ಟಿನ ರೇಟೇ ನಿಮಗೆ thousand five hundred two thousand ಆ ಥರ ರೇಂಜಲ್ಲಿದೆ. ಸೊ ಒಂದೊಂದು ವರ್ಷಕ್ಕೂ ಡ್ರೆಸ್ಗಳದ್ದು ರೇಟು ತುಂಬ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಆ ಹಸ್ಬೆಂಡ್ ಅವ್ರಿಗೆ ಶಾಪ್ ಮಾಡ್ತಾಯಿದ್ರು. ಸೊ ನಾನು ಹೋಗಿದ್ದ ಖುಷಿಗೆ ನನಗೊಂದು ಎರಡು ಟಾಪ್ ತೊಗೊಂಡೆ, ಬರೀ ಟಾಪ್ಸ್ ಮಾತ್ರ. ಟಾಪ್ಸೇ ನಿಮಗೆ ಸಿಕ್ಸ್ ನೈಂಟಿ ನೈನ್ ರುಪೀಸಿಗಿರುತ್ತೆ, ಚೆನ್ನಾಗಿರುತ್ತೆ ಕ್ವಾಲಿಟಿ. ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರು ಕೂಡ ಏನೂ ಪ್ರಾಬ್ಲಮ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಟ್ರೆಂಡ್ಸಲ್ಲಿ ನಮಗೆ ನಮ್ಮ ಮನೆ ಹತ್ರನೇ ಒಂದು ಟ್ರೆಂಡ್ಸ್ ಇದೆ, ಕಲೆಕ್ಷನ್ ಸ್ವಲ್ಪ ಕಮ್ಮಿ ಇದೆ ಅಲ್ಲಿ. ಸೊ ಇದು ಬಂದು ತುಂಬ ಕಲೆಕ್ಷನ್ಸ್ ಇರುತ್ತೆ. ಸೊ ಕೊನೆಯಲ್ಲೂ ಅಂತೂ ಇಂತೂ ಹಸ್ಬೆಂಡ್ಗೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಾಯಿತು.
ಸೊ ಅವ್ರಿಗೆ, ಲಿಯಾಗೆ, ನನಗೆ, ನಮಗೆಲ್ಲ ಸ್ವಲ್ಪ ಕಮ್ಮಿ ಕಮ್ಮಿನೇ, ನನಗೂ ಲಿಯಾಗೂ. ಹಸ್ಬೆಂಡ್ ಮಾತ್ರ ಸ್ವಲ್ಪ ಹೆವಿಯಾಗಿ ಮಾಡಿದ್ವಿ, because ಅವ್ರು ಬರೋದೇ ಈ ರೀತಿ ಒಂದು ಸ್ವಲ್ಪ ಯಾವಾಗಾದರೂ ಇಯರ್ಲಿ ಒನ್ಸು ಸ್ವಲ್ಪ ಅವ್ರಿಗೆ ಬೇಕಾಗಿರುವಂಥ ಸ್ವಲ್ಪ ಡ್ರೆಸ್ಸಸ್ಸು, ಆಮೇಲೆ ಅವ್ರಿಗೆ ಡೈಲಿ ಆ್ಯಕ್ಟಿವ್ ವೇರ್ಸು ಆ ರೀತಿ ಬೈ ಮಾಡ್ಕೊಂಡು ಬಂದಾಯಿತು. ಯಾಕೆ ಆ್ಯಕ್ಟಿವ್ ವೇರ್ ಬೈ ಮಾಡ್ಕೊಂಡು ಬಂದ್ವಿ ಅಂತ ಇವಾಗ ಹೇಳ್ತೀನಿ. ಸೊ ಇವತ್ತು ಒಂದು ನಾಲ್ಕೈದು ಸ್ಯಾರೀಸ್ ಬಂದಿತ್ತು. ಈ ಸ್ಯಾರಿ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು, ಹಾಗಾಗಿ ಇದನ್ನು ಶೇರ್ ಮಾಡಿದೆ. ಇದು ಒಂದು ಬ್ಯೂಟಿಫುಲ್ ಆಗಿರುವಂಥ ಕಲರ್ ಸಿಲ್ಕ್ ಸ್ಯಾರಿ. ಸೊ ಇದೆಲ್ಲ ಮುಗಿಸಿ ಆದಮೇಲೆ ಬೆಳಗ್ಗೆನೂ ಸ್ವಲ್ಪ ಸ್ಯಾರೀಸ್ ಇತ್ತು, ಅದನ್ನು ಮಾಡಿದೆ. ಇವಾಗ ಬಂದಿದ್ದ ಸ್ಯಾರಿನೂ ಮಾಡಿ ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಎರಡು ಸ್ಯಾರಿ ಇತ್ತು ಅವ್ರದ್ದೇ, ಸೊ ಅದನ್ನು ಮಾಡಿಕೊಟ್ಟೆ. ಇದೆಲ್ಲ ಮುಗಿಸಾದ್ಮೇಲೆ ಹಸ್ಬೆಂಡ್ಗೆ ಜಿಮ್ ಎನ್ಕ್ವೈರಿ ಮಾಡೋಣ ಅಂತ ಮನೆ ಪಕ್ಕದಲ್ಲೇ ಒಂದು ಸೂಪರಾಗಿರುವಂಥ ಕಲ್ಟ್ ಫಿಟ್ ಬಂದಿದೆ. ಸೊ ಕಲ್ಟ್ ಫಿಟ್ಟಲ್ಲಿ ಒಳ್ಳೆ ಸೂಪರಾಗಿರೋ ಕ್ವಾಲಿಟಿ ಆಗಿರುವಂಥ ಒಂದು ಮೆಷಿನರೀಸ್ ಇರುತ್ತೆ. ಪ್ಲಸ್ ನಿಮಗೆ ಒಳ್ಳೆ ಆಫರಲ್ಲಿ ಎಲ್ಲ ರೀತಿಯಾದ ವರ್ಕೌಟು ನಿಮಗೆ ಸಿಗುತ್ತೆ ಅದರಲ್ಲಿ. ಸೊ ಯೋಗ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾವು ಪೇ ಮಾಡಿಬಿಟ್ಟು ಹೋಗ್ತಾಯಿದ್ವಿ, ಪೇ ಮಾಡು ಆಯಿತು. ಸೊ ಅವ್ರ ಬರ್ಡೇಗೆ ಅವ್ರಿಗೊಂದು ಒಂದು ಮೋಟಿವೇಶನ್ ಚೇಂಜಸ್ ಇರಲಿ, ಮೋಟಿವೇಟ್ ಆಗಲಿ ಅನ್ನೋಕ್ಕೋಸ್ಕರ ಅವ್ರು ಕರ್ಕೊಂಡೋಗಿ ತೋರಿಸ್ಬಿಟ್ಟು ಅಲ್ಲಿ ಜಾಯಿನ್ ಮಾಡಿದ್ವಿ. ಸೊ ಅಲ್ಲೇನು ಪ್ರೈಸ್ ರೇಂಜ್ ಇದೆ ಅಂದರೆ fourteen thousand nine hundred rupees fifteen ಮಂತ್ಸ್ಗೆ ಆ ರೀತಿ ಕೊಡ್ತಾ ಇದ್ದಾರೆ. ಒಳ್ಳೆ ಒಂದು ಡೀಲೇ, because ಅದರಲ್ಲಿ ನಿಮಗೆ ಯೋಗ, ಜುಂಬಾ ಕ್ಲಾಸು, ಹಿಟ್ ವರ್ಕೌಟ್ಸು ಮತ್ತು ಜಿಮ್ ಕೂಡ ಯೂಸ್ ಮಾಡ್ಕೋಬೋದು ಆ ಅಮೌಂಟಲ್ಲೇ. ಸೊ ನಾನು ನೆಕ್ಸ್ಟ್ ಇಯರಿಂದ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಏನಾದರೂ ನಾನು ಏನಾದ್ರು ಸೇರಿದ್ರೆ ಅದ್ರ ಡೀಟೇಲಾಗಿ ಹೇಳ್ತೀನಿ ನಿಮಗೆ. ಸೊ ಇದು ಮುಗಿಸಾದ್ಮೇಲೆ ಲಿಯಾ ಫ್ರೆಂಡ್ದು ಬಂದು ಬರ್ಡೇ ಇತ್ತು ನಮ್ಮ ಅಪಾರ್ಟ್ಮೆಂಟ್ ಒಳಗಡೆನೆ. ಸೊ ಅದೆಲ್ಲ ಆದಮೇಲೆ ಅವಳ ಫ್ರೆಂಡ್ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಅವ್ರದ್ದು ಸೆಲೆಬ್ರೇಷನ್ ಸ್ವಲ್ಪ ಆಟ ಆಡೋದೆಲ್ಲ ಇತ್ತು. ಸೊ ಈ ರೀತಿ ಅವ್ರ ಫ್ರೆಂಡ್ಸ್ ಏನಾದ್ರು ಬರ್ಡೇ ಇದ್ರೇ ನಾವು ಫ್ರೆಂಡ್ಸ್ಗಳು ಒಟ್ಟಿಗೆ ಆಗೋದು ಸಾಧ್ಯ. Because ಇವಾಗ ಫ್ರೆಂಡ್ಸ್ ಅಂದರೆ ನಮ್ಮ ಮಕ್ಕಳು ಓದೋ ಸ್ಕೂಲಲ್ಲಿ ಯಾರು ಇದ್ದಾರೋ ಅವ್ರ ಅಮ್ಮಂದಿರೇ ನಮಗಿವಾಗ ಫ್ರೆಂಡ್ಸು. ಸೊ ಮದರ್ಸು ಎಲ್ಲರೂ ನಮ್ಮ ನಮ್ಮ ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ. ಸೊ ಅವರು ಆಟ ಆಡೋಕೆ ಹೋಗ್ಬೇಕಾದ್ರೆ ನಾವು ಆ ಟೈಮಲ್ಲಿ ಸ್ವಲ್ಪ ಕುತ್ಕೊಂಡು ಮಾತಾಡ್ಕೊಂಡು ಸ್ಪೆಂಡ್ ಮಾಡ್ತೀವಿ ಟೈಮ್ನ. ಇಲ್ಲ ಅಂದರೆ ಇಡೀ ದಿನಾನೂ ನಮ್ಮ ಕೆಲಸಗಳು, ಮಕ್ಕಳನ್ನ ನೋಡೋದು, ಹಸ್ಬೆಂಡ್ ನೋಡೋದು, ನಮ್ಮನ್ನು ನೋಡ್ಕೊಳ್ಳೋದೇ ಆಗುತ್ತೆ. ಫ್ರೆಂಡ್ಸ್ಗೆ ಅಥವಾ ನಮ್ಮ ಟೈಮ್, ಓನ್ ಟೈಮ್ ಅನ್ನೋದು ಸ್ಪೆಂಡ್ ಮಾಡೋ ಥರ ಇಲ್ಲ. ಸೊ ಹಾಗಾಗಿ ಈ ಥರ ಏನಾದರೂ ಚಾನ್ಸ್ ಸಿಕ್ಕಿದಾಗ ಸ್ವಲ್ಪ ಅವ್ರ ಜೊತೆ ಮಾತಾಡಿಕೊಂಡು ಮಕ್ಕಳನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಅವ್ರಿಗೂ ಸ್ವಲ್ಪ ಆ್ಯಕ್ಟಿವ್ ಆಗಿ ಏನಾದರೂ ಆಟ ಆಟ ಆಡಲಿ ಅಂತ ಈ ರೀತಿ ಏನಾದರೂ ಒಂದು ಬರ್ಡೇ ಅಂತ ಇದ್ದರೆ ಆ ರೀತಿ ಎಲ್ಲದನ್ನು ಮಾಡಿಸ್ಬಿಟ್ಟು ಅವ್ರಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗೋ ಥರ ಏನಾದರೂ ಒಂದು ಗೇಮ್ಸ್ ಆಡಿಸ್ತಾರೆ. ಸೊ ಇದು ಬಂದು ನಮಗೆ ನಮ್ಮ ಎಲ್ಲ ಸ್ಕೂಲ್, ನಮ್ಮ ಲಿಯಾ ಸ್ಕೂಲಲ್ಲಿ ಇರುವಂಥವ್ರು, ಅದು ಬಟ್ ಅವರ ಅಮ್ಮನಿಗಿರುವಂಥ ಸ್ವಲ್ಪ ಫ್ರೆಂಡ್ಸ್ನು ಕರೆದಿದ್ದಾರೆ. ಸಿಂಪಲ್ಲಾಗಿ ಮನೇಲೇ ಮಾಡಿದ್ರು. ಫುಡ್ಡಂತೂ ತುಂಬ ಚೆನ್ನಾಗಿತ್ತು. ಬಟ್ ಆದರೆ ನಾನು ಹೊರಗಡೆನೇ ಡಿನ್ನರ್ ಮಾಡ್ಕೊಂಡು ಬಂದಿದ್ದರಿಂದ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟೆ ಅಲ್ಲಿ. ಸೊ ಇವಾಗ ಮನೆಗೆ ಬಂದಮೇಲೆ ಹಂಗೆ ಬರ್ತಾ ಕೆಲವು ಫ್ರೂಟ್ಸ್ ಎಲ್ಲ ತೊಗೊಂಬಂದ್ಬಿಟ್ಟೆ. ನಾವು ಹೊರಗಡೆ ಹೊರಡ್ತಾ ಇದ್ದೀವಿ. ಸೊ ಹಾಗಾಗಿ ಪ್ಯಾಕಿಂಗೆಲ್ಲ ರೆಡಿ ಆಗ್ತಾಯಿದೆ. ಹೊರಗಡೆ ಎಲ್ಲಿ ಹೊರಡ್ತಾ ಇದ್ದೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಪ್ಯಾಕಿಂಗ್ ಮಾಡ್ಕೊಂಡಿದ್ದೀನಿ. ಏನೇನು ಪ್ಯಾಕಿಂಗ್ ಮಾಡ್ಕೊಂಡಿದ್ದೀನಿ ಅಂದರೆ ಅಲ್ಲಿಗೆ ಬೇಕಾಗಿರುವಂಥ ಬಟ್ಟೆ, ಮೇಯ್ನಾಗಿ ಸ್ವೆಟರ್ಸು. ಸೊ ನಾನು ಮೊದಲೇ ಪ್ಲ್ಯಾನ್ ಮಾಡಿಬಿಡ್ತೀನಿ, ಏನೇನು ಬೇಕೋ ಅವೆಲ್ಲ ಒಂದು ಲಿಸ್ಟ್ ಔಟ್ ಡೈರಿಯಲ್ಲಿ ಬರ್ಕೊಂಬಿಟ್ಟು ಅದಾದಮೇಲೆ ಪ್ರತಿಯೊಂದು ತೆಗೆದು ಬೆಡ್ಡಲ್ಲಿ ಇಟ್ಬಿಟ್ಟು ಆಮೇಲೆ ಸೂಟ್ಕೇಸಲ್ಲಿ ಹಾಕಿ ಪ್ಯಾಕ್ ಮಾಡ್ತೀನಿ. ಇಲ್ಲಾಂದರೆ ಒಂದಕ್ಕೊಂದು ಮರ್ತು ಬಿಡ್ತೀನಿ. ಒಂದು ಟೂ ಡೇಸ್ ಮುಂಚೆನೇ ಪ್ರತಿಯೊಂದು ಜ್ಞಾಪಕ ಬಂದಿದ್ದನ್ನೆಲ್ಲ ಡೈರಿಯಲ್ಲಿ ನೋಟ್ ಮಾಡ್ಕೊಂಡಿರ್ತೀನಿ. ಲಾಸ್ಟ್ ಟೈಮು ಗೋವಾ ಟ್ರಿಪ್ಪಲ್ಲಿ ನಾನು ನಿಮಗೆ ಡೀಟೇಲಾಗಿ ಹೇಳಿರ್ತೀನಿ ಯಾವ ರೀತಿ ಪ್ಲ್ಯಾನೆಲ್ಲ ಮಾಡ್ಕೋಬೇಕು ಅಂತ. ಕೆಲವು ಒಂದು ಎರಡು ಎಕ್ಸ್ಟ್ರಾ ತೊಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ, because ಅಲ್ಲಿಂದ ನಿಮಗೆ ಹಾಕ್ಕೊಳ್ಳೋಕ್ಕೆ ಬೇಕಾಗುತ್ತೆ. ಚಳಿ ಏನಾದರೂ ಜಾಸ್ತಿ ಆದರೆ ಹಾಕ್ಕೊಳ್ಳೋಕೆ ಬೇಕು. ತುಂಬ ದೂರ ಏನಾದರೂ ಹೋಗ್ತಾ ಇದ್ದೀವಿ ಅಂದರೆ ಅಲ್ಲೇ ಹೋಗಿ ಒಂದು ಸ್ವಲ್ಪ ಡ್ರೆಸ್ಗಳು ಬೈ ಮಾಡ್ಬೋದು. ಇಲ್ಲಿ ಸ್ವಲ್ಪ ಕಮ್ಮಿನೇ ತೊಗೊಂಡು ಹೋದರೆ ತುಂಬ ಒಳ್ಳೆಯದು. ಸೊ ನಾವು ಹೋಗ್ತಿರೋದು ಬಂದು ಒಂದು ಟೂ ನೈಟ್ಸ್ಗೋಸ್ಕರ. ಸೊ ಹಾಗಾಗಿ ನಾವು ಎಲ್ಲೋ ಅಲ್ಲೇನು ಶಾಪಿಂಗ್ ಹೋಗೋದಿರೋಲ್ಲ. ಹಾಗೆ ನಮ್ಮ ಹತ್ರ ಇರೋದನ್ನೇ ನಾನು ಬೈ ಮಾಡ್ಕೊಂಡಿದ್ವಲ್ಲ ಹೊಸದು, ಅದು ಮತ್ತು ಇರೋದನ್ನೇ ಸ್ವಲ್ಪ ತೊಗೊಂಡಿದ್ದೀನಿ. ಆಲ್ರೆಡಿ ಅವ್ರ ಬರ್ಡೇಗಂತ ಬೇರೆ ಡ್ರೆಸ್ಗಳೆಲ್ಲ ಪರ್ಚೇಸ್ ಮಾಡಿಟ್ಟಿದ್ದೀನಿ. ಅದೆಲ್ಲ ಬರ್ಡೇ ದಿನ ಹಾಕಿದಾಗ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಸ್ವಲ್ಪ ಬೇಕಾಗಿರೋ ಮೇಕಪ್ಸು, ಸ್ವಲ್ಪ ಜ್ಯುವೆಲ್ಲರೀಸ್ ಎಲ್ಲ ತೊಗೊಂಡಿದ್ದೀನಿ. ಮೇಕಪ್ ಸಾಮಾನುಗಳು ನಾರ್ಮಲಾಗಿ ಬೇಸಿಕ್ಗೆ ಒಂದೇ ಒಂದು ಪೌಚಲ್ಲಿ ತೊಗೊಂಡಿದ್ದೀನಿ. ಸೊ because ತುಂಬ ಡಂಪ್ ಮಾಡ್ಕೊಂಡು ಹೋಗೋದು ಬೇಡ ಅಂತ. ಹಾಗೆ ನಾಳೆ ಹೋಗ್ತಿರೋದ್ರಿಂದ ಕೆಲವು ಫ್ರೂಟ್ಸ್ಗಳು ತೊಗೊಂಬಂದಿದ್ದೀನಿ. ಇವಳಿಗೆ ಸ್ನ್ಯಾಕ್ಸ್ ಹೋಗೋ ದಾರಿಯಲ್ಲೆಲ್ಲ ಸ್ನ್ಯಾಕ್ಸ್ ಬೇಕು, ಕಾರಲ್ಲೇ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರೋದು, ಅದಕ್ಕೋಸ್ಕರ. ಯಾವಾಗಲೂ ಅಷ್ಟೇ ಕಾರಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಅವಳಿಗೆ ಅರ್ಧ ಅರ್ಧ ಗಂಟೆಗೂ ಏನಾದರೂ ತಿನ್ನಬೇಕು ಅನಿಸುತ್ತೆ. ಸ್ವಲ್ಪನೇ ತಿಂತಾರೆ, ಬಟ್ ಆದರೆ ಏನಾದರೂ ತಿನ್ನಬೇಕು ಅಂತಾರೆ. ಸೊ ಹಾಗಾಗಿ ಆವಾಗ ಏನಾದರೂ ಅಲ್ಲಿ ಚಿಪ್ಸ್ ಏನಾದರೂ ಅನ್ಹೆಲ್ದಿದೆ ಏನಾದರೂ ತೆಗೆದು ಕೊಡಬೇಕಾಗತ್ತೆ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಫ್ರೂಟ್ಸ್ನ ನಾನು ಈ ರೀತಿ ಇವಾಗ ಬೈ ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲಿ ಬಂದು ಸುಮಾರು ಆಪ್ಷನ್ಸ್ ಸಿಗುತ್ತೆ. ಸೊ ಆಗ ಅವ್ರಿಗೇನಾದರೂ ಹೊಟ್ಟೆ ಹಸಿವಂತ ಕೇಳಿದ್ರೆ ಇದರಲ್ಲಿ ಯಾವುದಾದ್ರೂ ಒಂದು ತೆಗೆದು ಅವ್ರಿಗೆ ಕೊಡ್ಬೋದು. ಅದಕ್ಕೆ ಜಾಸ್ತಿ ಫ್ರೂಟ್ಸ್ ಆಪ್ಷನ್ನೇ ತೊಗೊಂಡಿದ್ದೀನಿ ನಾನು. ಸೊ ಇವಾಗ ಇದನ್ನೆಲ್ಲ ಈ ರೀತಿ ಮೇಲೆ ಇಡ್ತೀನಿ. ನಾಳೆ ಬೆಳಗ್ಗೆ ಹೋಗಬೇಕಾದ್ರೆ ಒಂದು ಬ್ಯಾಗಲ್ಲಿ ತೆಗೆದು ಹಾಕ್ಕೊಂಡು ಹೊರಟು ಬಿಡ್ತೀನಿ. ಸೊ ಇದಲ್ಲದೆ ನಾನು ಕೆಲವು ಮೆಡಿಷನ್ಸ್ ತೊಗೊಳ್ತಾ ತೊಗೊಳ್ತೀನಿ, ಶೂಸ್ ತೊಗೋಬೇಕು, ಕೆಲವೆಲ್ಲ ತೊಗೊಂಡು ಪ್ಯಾಕ್ ಮಾಡ್ಕೊಂಡು ಹೋಗಬೇಕು. ಅದು ನಾಳೆ ಬೆಳಗ್ಗೆ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. And till then take care, bye bye.